ಮೊನ್ನೆ ನಾನು ಪ್ರೆಸ್ ಮೀಟ್ ಮಾಡಿದಾಗ ಮೂರು ವಿಷಯವನ್ನು ಬಹಳಷ್ಟು ಅರ್ಥಗರ್ಭಿತವಾಗಿ ಹೇಳಿದ್ದೆ. ಒಂದು, ಬಿ ಟಿ ಡಿ ಎ ರದ್ದಾಗಿರೋದ್ರ ಬಗ್ಗೆ, ಮತ್ತೊಂದು ಚೆಕ್ ಬೌನ್ಸ್ ಆಗಿರೋ ಬಗ್ಗೆ, ಮತ್ತೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಖರೀದಿ ಮಾಡಿದ್ರ ಬಗ್ಗೆ ಹೇಳಿದ್ದೆ. ಹಲವಾರು ದಿವಸಗಳ ನಂತರ ಪ್ರತಿಕ್ರಿಯೆ ಭಾಳ ಬೇಗ ಬರಲಿಲ್ಲ. ನಾನು ಮತ್ತೊಮ್ಮೆ ಯಾವುದೋ ಪ್ರೆಸ್ ಮೀಟ್ ಕರೆದಾಗ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳಿದ್ದೆ. ಅದಕ್ಕೆ ಬಹುತೇಕ ಇನ್ನು ಒಪ್ಕೊಂಡಂಗೆ ಆಗಬಾರ್ದು ಅಂಥೇಳಿ ಏನೇನೋ ಆ ಇದ್ದ ವಿಷಯವನ್ನು ಬಿಟ್ಟು ಬೇರೆ ಬೇರೆ ವಿಷಯವನ್ನು ವಿಷಯಾಂತರ ಮಾಡಿ ಹೇಳಿ ಕಾರ್ಯಕರ್ತರ ಮೇಲೆ ಕೂಡ ಗೂಬಿ ಕುಂದಿರಿಸುವಂಥ ಕೆಲಸ pH pujar ಮಾಡಿದ್ದಾನೆ. ಮೊನ್ನೆ ನಾನು ಭಾಳ ಬಹುವಚನದಿಂದ ಮಾತಾಡಿದ್ದೆ ಅವತ್ತ ಪ್ರೆಸ್ ಮೀಟ್ನ್ಯಾಗ, ಇವತ್ತು ಮಾತಾಡೋದಿಲ್ಲ. ಅರೆಬರೆ ಜ್ಞಾನ ಅಪಾಯಕಾರಿ ಅಂತ ಒಬ್ರು ಹೆಡ್ಡಿಂಗ್ ಬರ್ದಾರ. ಬಿ ಟಿ ಡಿ ರದ್ದುಗೊಳಿಸಲು ನ್ಯಾಯ ನ್ಯಾಯಾಲಯಕ್ಕೆ ಹೋಗಿಲ್ಲ ಅಂತ ಒಬ್ರದ್ದು ಹೆಡ್ಡಿಂಗ್ ಅದ. ರಾಜಕೀಯ ಅಪ ಅಪಸವ್ಯದಿಂದ, ಅಪಸವ್ಯ ಅಂದ್ರೆ ಏನು ಗೊತ್ತಿಲ್ಲ ನನಗೆ, ಟೀಕೆ ಅಂತ ಒಬ್ರು ಹೇಳ್ಯಾರ. ಬಿ ಟಿ ಡಿ ಎ ಸದಸ್ಯತ್ವ ಪ್ರತಿಪಾದನೆಗೆ ಕೋರ್ಟ್ ಮೊರೆ ಹೋಗಿದ್ದೆ ಅಂತ ಒಬ್ರು ಬರ್ದಾರ. ಆಮೇಲೆ ಕೆಲವರಿಗೆ ಅಕ್ರಮ ಹೊರಬೀಳುವ ಭಯ ಅಂತ ಒಂದರಾಗ ಹೆಡ್ಡಿಂಗ್ ಅದ. ಚರಂತಿ ಮಠರು ರಾಜಕೀಯಕ್ಕೆ ಅನ್ಫಿಟ್ ಅನ್ನುವಂಥದ್ದು ಒಬ್ರು ಹೇಳ್ಯಾರ. ಖರೆ, ಅದು ರಾಜಕೀಯಕ್ಕೆ ನಾನು ಅನ್ಫಿಟ್ಟೆ ಒಪ್ಕೊಂತೀನಿ ನಾನು. ಯಾಕಂದ್ರೆ ನನಗೆ ಬಾರ್ ತೊಗೊಳಕ್ ಬರೋದಿಲ್ಲ. ಬಾರು ರೆಸ್ಟೋರೆಂಟು ಪ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಾರು ರೆಸ್ಟ ರೆಸ್ಟೋರೆಂಟ್ ತಗೊಳ್ಳುವಂಥ ಶಕ್ತಿ ಇಲ್ಲ, ಚೆಕ್ ಬೌನ್ಸ್ ಮಾಡುವುದಾಗೋದಿಲ್ಲ. ಮತ್ತು ಸಾಂವಿಧಾನಿಕ ಸಂಸ್ಥೆಗಳು ಊರಿಗೆ, ತಾಲೂಕಿಗೆ, ಅಭಿವೃದ್ಧಿಗೆ ಒಂದು ಮೈಲಿಗಲ್ಲಾದಂಥ ಯಾರೋ ಪುಣ್ಯಾತ್ಮರು ರಚನೆ ಮಾಡಿದಂಥ ಬಿ ಟಿ ಡಿ ಎನ್ನ ಬಿ ಟಿ ಡಿ ಆದಂಥ ಸಂಸ್ಥೆಗಳನ್ನ ರದ್ದು ಮಾಡೋಕ್ಕೂ ನನಗೆ ಬರಂಗಿಲ್ಲ ಅಂದಾಗ ನಾನು ರಾಜಕೀಯಕ್ಕೆ ಅನ್ಫಿಟ್ಟೆ. ಓಕೆ, ಕೆಲವು ವಿಚಾರ ಹೇಳಿದಾರ ಅವ್ರು. ಏನಂತ, ಬಾಗಲಕೋಟೆಯಲ್ಲಿ ಕಾರ್ಯಾಲಯಕ್ಕೆ ದೇಣಿಗೆ ನೀಡುವ ಎರಡು ಲಕ್ಷ ಚೆಕ್ ನೀಡಿದ್ದು ಸತ್ಯಕ್ಕೆ ಅದರ ಆ ಅಕೌಂಟ್ನಲ್ಲಿ ಹಣ ಇರದ ಕಾರಣ ಚೆಕ್ ಬೌನ್ಸ್ ಆಗಿದೆ. ಅದನ್ನು ಸಂಘದವರು ಗಮನಕ್ಕೂ ತಂದಿದ್ದಂತ. ಚೆಕ್ ವಿಷಯ ನನಗೆ ಯಾಕೆ, ಅದು ಸಾರ್ವಜನಿಕ ಸಂಸ್ಥೆ, ನಮಗೆ ಅತ್ಯಂತ ಗೌರವದ ಮಾತೃ ಸಂಸ್ಥೆ. ಆತ ಅದಕ್ಕೆ ದೇಣಿಗೆ ಕೊಟ್ಟ ಮೇಲೆ ಎರಡು ಲಕ್ಷ ರೂಪಾಯಿ ಏನ್ರಿ ಈಗಿನ ಕಾಲದಾಗ, ಅದ್ರಾಗ ಬ್ಯಾಲೆನ್ಸ್ ಐತಿ ಇಲ್ಲ ನೋಡ್ಕೊಳ್ಳುವಷ್ಟು ಪ್ರಜ್ಞೆನೂ ನಮಗಿಲ್ಲ. ಇನ್ನು ನಾಲ್ಕೈದು ಅಕೌಂಟ್ ಅದಾವಂತ ಅವನು, ನಾಲ್ಕೈದು ಅಕೌಂಟ್ ಇದ್ರೆ ಒಂದು ಆ ಯಾವ ಚೆಕ್ ಕೊಟ್ಟನ ಅಕೌಂಟಿಗೆ ಜಮಾ ಮಾಡಕ್ ಬರ್ತಿತ್ತಲ್ಲ. ಆ ಇಂಥದ್ದನ್ನ ಹೇಳಿಕೆ ಕೊಡಕ್ಕೆ ಇವನಿಗೆ ನಾಚಿಕೆ ಆಗ್ಬೇಕು. ಎರಡನೇದು, ಬಿ ಟಿ ಡಿ ರದ್ದು ಮಾಡಕ್ ಇವ ಕೋರ್ಟಿಗೆ ಹೋಗ್ಯಾನ ಅಂತ ನಾ ಎಲ್ಲಿ ಹೇಳಿಲ್ಲ. ಇವಾಗ ಕೋರ್ಟಿಗೆ ಹೋಗಿದ್ದರಿಂದ ಬಿ ಟಿ ಡಿ ರದ್ದಾಗೈತಿ ಅಂತ ಹೇಳಿದ್ದೀನಿ ನಾನು. ಅದಕ್ಕೆ ಸ್ಟೇ ಸಿಕ್ಕ ಮೇಲೆ ಹೇಳ್ಯಾರ ಅಂತ ಹೇಳ್ತಾನೆ. ನನಗೆ ಸ್ಟೇ ಸಿಕ್ಕ ಕಾಪಿ ಸಿಕ್ಕ ಮೇಲೆ ಪ ಸಿಗೋಕ್ಕಿಂತ ಮೊದಲ ಪ್ರೆಸ್ ಮೀಟ್ ಮಾಡೀನಿ. ಸ್ಟೇ ಸಿಕ್ಕರೂ ಕೂಡ ಎಲ್ಲ ಪ್ರೆಸ್ಸಿನವರು ಮಾಧ್ಯಮದವ್ರ ಗಮನಕ್ಕೆ ತರ್ತೀನಿ. ಅದೊಂದು ತೂಗುವ ಕತ್ತಿ ನಮ್ಮ ಮೇಲೆ ಯಾವತ್ತೂ ತೂಗ್ತಿರ್ತತಿ. ಯಾಕಂದ್ರೆ ಜಜ್ಮೆಂಟು ಹಿಂಗಾಕೈತಿ ಹಿಂಗಾಕೈತಿ ಅಂತ ನಮಗೆ ಯಾರಿಗೂ ಕೂಡ ಊಹೆ ಮಾಡೋಕ್ಕಾಗೋದಿಲ್ಲ. ಈಗಾಗಲೇ ಒಬ್ಬರು ಸಿಂಗಲ್ ಬೆಂಚ್ ಜಡ್ಜ್ನಾಗ ಈ ರೀತಿ ಆದದ್ದು ಉದಾಹರಣೆ ನಿಮಗಿದೆ, ರದ್ದಾದ ಉದಾಹರಣೆ. ಮೆಂಬರ್ಶಿಪ್ ಕೇಳೋರು ಕಾನೂನಿನ ಅಡಿಯಲ್ಲಿ ವಿಧಾನ ಪರಿಷತ್ತಿಗೆ ಮತ್ತು ವಿಧಾನಸಭೆಯೊಳಗೆ ಚರ್ಚೆ ಮಾಡ್ಬೇಕ ವಿನ ಕೋರ್ಟಿಗೆ ಹೋಗಬಾರ್ದು. ಕೋರ್ಟಿಗೆ ಹೋಗೋದ್ರಿಂದ ಪ್ಲಸ್ ಆಗ್ಬಹುದು, ಮೈನಸ್ ಆಗ್ಬಹುದು, ಒಟ್ಟಾರೆ ರದ್ದಾಗಿ ಈಗ ಸರ್ಕಾರ ಸ್ಟೇ ತಂದಿದೆ. ಆದ್ರೆ ಅಷ್ಟೇ ನಮ್ಮ ತಲೆ ಮೇಲೆ ಯಾವಾಗಲೂ ಕೂಡ ತೂಗುವ ಕತ್ತಿ ಇದ್ದಂಗ ಅಂತ ಹೇಳಿ ಬಹುಪಾಲು ಪದಾಧಿಕಾರಿಗಳು ಫಲಾನುಭವಿಗಳಾಗ್ಯಾರಂತ. ಮತ್ ನೀ ಏನ್ ಖಾಲಿ ನಾಲ್ಕು ಮಂದಿ ನಾಲ್ಕಾರು ಮಂದಿ ಕರ್ಕೊಂಡು ಅಡ್ಡಾಡ್ತೀಯಲ್ಲ, ಖಾಲಿ ಅಡ್ಡಾಡ್ತೀಯನ ಅವ್ರನ್ನ? ಕಾರ್ಯಕರ್ತರಿಗೆ ನಾವು ಕೆಲಸ ಕೊಡ್ಬೇಕು. ಸರ್ಕಾರ ಇದ್ದಾಗನೂ ಕೆಲಸ ಕೊಟ್ಟಿವಿ, ಇಲ್ದಾಗೂ ಯಾವಾರ ಯಾವಾರ ಮಾಡ್ತಿದ್ರೆ ಅವ್ರು ಟೆಂಡರ್ ಹಾಕಿದ್ರೆ ಅವ್ರಿಗೂ ಕೊಡ್ತೀವಿ. ಆ ರಾಜು ನಾಯ್ಕರ ಕಾಂಟ್ರಾಕ್ಟರ್ ಕೈಯಾಗ ನೀರು ಹೊಡಿಯೋ ಒಬ್ಬ ಹುಡುಗವ ಇಲ್ಲೇ ಅದಾನ. ನೀರು ಹೊಡಿಯೋ ಒಬ್ಬ ಹುಡುಗ ನಮ್ಮಲ್ಲಿ ನೀರು ಹೊಡಿತಿದ್ದವ. ಸಣ್ಣಂಗ ಕೆಲಸ ಮಾಡ್ಕೊಂತ ಸಣ್ಣಂಗ ಕೆಲಸ ಮಾಡ್ಕೊಂತ ಇವತ್ತು ಸ ಬಿಜೆಪಿ ಎರಡು ಕೊಪ್ಪಳ, ಗದಗ, ಕೊಪ್ಪಳ, ಬಾಗಲಕೋಟೆ ಬಿಜೆಪಿ ಜಿಲ್ಲಾ ಕಚೇರಿ ಕಟ್ಟಿದ. ನಮ್ಮಲ್ಲಿನೂ ಸಾಕಷ್ಟು ಕಟ್ಟಡ ಕಟ್ತಾನ. ಆರ್ ಎಸ್ ಎಸ್ ಕಾರ್ಯಾಲಯನೂ ಅವನ ಕಟ್ಟ್ಯಾನ. ಆ ಅವ ಕೆಲಸ ಚಲೋ ಮಾಡ್ತಾನಂತ ಸಂಘದವ್ರು ಕರೆದು ಕೊಟ್ರಲ್ಲ, ಅಷ್ಟರ ಜ್ಞಾನ ಇಟ್ಕೋನಿ. ಏನು ಜ್ಞಾನನ ಇಲ್ಲ ನಿನಗ. ನೀ ನೀ ಬಂದದ್ರಿಂದಲೇ ಇವತ್ತು ಬಿಜೆಪಿ ಗೊಂದಲ, ಇಲ್ಲಾಂದ್ರೆ ನಾವು ಆರಾಮಿದ್ವಿ. ಪ್ರೆಸ್ಸಿನವ್ರಿಗೂ ಗೊತ್ತದ ಏನು.